Nandu toller ಇದು ಸ್ಪೆಷಲ್ ನಿನಗೆ ವಾರ್ನಿಂಗ. ನೆಕ್ಸ್ಟ್ ಟೈಮ್ ಈ ಥರ ವಿಡಿಯೋ ಬರಬಾರ್ದು ನಿನಗೆ. ಮತ್ತೊಮ್ಮೆ ಈ ಥರ ವಿಡಿಯೋ ಮಾಡಿದಂದ್ರೆ ಸರಿಯಾಗಿ ಅನ್ಸಲ್ಲ ಏನೋ ತಿಳ್ಕೊಂಡು ಅಷ್ಟ್ರ ಮೇಲೆ ನೀ. ಹಾಯ್ ಹಲೋ ನಮಸ್ಕಾರ ರೀ, ನಾನು ಸಂದೀಪ್. ಇವತ್ತಿಂದ ಏನನ ಒಂದು ಹಿಂದೊಂದು ವಿಡಿಯೋ ಮಾಡಿದೆ, ಶಿವಪುತ್ರ ನನ್ನ ಬಗ್ಗೆ ಆಕ್ಸಿಡೆಂಟ್ ಆಗ್ಯದ ಕಾಲು ಮುರಿದಂದು. ಆ ವಿಡಿಯೋ ನೋಡಿ ಒಬ್ಬವ ನಂದು ಟ್ರೋಲ್ ಅತ್ತ ಅವ ನನ್ನ ಬದ್ದಲ್ದಾಗ ಒಂದು ವಿಡಿಯೋ ಮಾಡ್ಯಾನ ನೋಡ್ರಿ. ನಾ ಒಂದು ನಂದು ಟ್ರೋಲ್ದಲ್ಲಿ ವಿಡಿಯೋ ಹಾಕ್ತೀನಿ, ಏನಂದು ಏನೇನು ಅಂದ ನಾನು.
ಒಂದು ಯೂಟ್ಯೂಬರ್ ಅಲ್ಲ, ನಾನು ಒಂದು ನಾರ್ಮಲ್ ಫ್ಯಾನ್, ಶಿವಪುತ್ರ ಅಣ್ಣಂದು ಫ್ಯಾನ್ ನಾನು. ಶಿವಪುತ್ರ ಅಣ್ಣನ ಬಗ್ಗೆ ಒಂದು ಮಂಗ್ಯಾನ್ ಮಾರವ ಹಡ್ಸಿ ಮಗ ಏನತ್ತನಂದ್ರ ಆಕ್ಸಿಡೆಂಟ್ ಆಗ್ಯದ ಕಾಲ್ ಮುರಿದು ಅಂತ ಹೇಳ್ತಾನ್ರಿ. ಸುಳ್ಳು ಸುಳ್ಳು ನ್ಯೂಸನ್ನು ವೈರಲ್ ಮಾಡ್ತಾನ. ಆ ಹಡ್ಸಿ ಮಗನ ಬಲಿ ಎಲ್ಲಾರು ಹೋಗಿ ಕಮೆಂಟ್ ಮಾಡ್ರಿ. ಆ ಮಗನ್ಗ್ಯಾನ್ ಮಾರಿಗ ಅವನಿಗ ಪೈಲೆ ಹೋಗಿ ಆ ಹಡ್ಸಿ ಮಗನಿಗೆ ಪೈಲೆ ಸಾರಿ ಕೇಳಕ್ ಹೇಳ್ರಿ. ಯಾಕಂದ್ರೆ ಸುಳ್ಳು ಸುಳ್ಳು ವಿಡಿಯೋವನ್ನು ಹಾಕಿ ಅವರು ವ್ಯೂಸ್ ತೋತಾರ ಮಕ್ಕಳು. ನಾ ಯಾನ್ ಹೇಳ್ಬೇಕಂದ್ರ ಆ ಹಡ್ಸಿ ಮಗನಿಗೆ ಬೈದೀವಿ ಎಟ್ ಬೈಬೇಕ್ರಿ, ಬೈದಿ ನಮ್ಮದೇ ಬಾಯಿ ಇದು ಆತದ.
ಅವನಿಗೆ ಇದು ಸ್ಪೆಷಲ್ ಅವ್ನ ಸಲಕ್ಕೆ ನಾ ಇದು ವಿಡಿಯೋ ಮಾಡ್ತೀನಿ. ನಂದು ಟ್ರೋಲ್ ನಿನಗೇನು ಹೇಳ್ತೀನಿ ಅಂದ್ರೆ, ನೀ ವಿಡಿಯೋ ಅರ್ಧ ನೋಡಿ ಬಂದು ನೀ ವಿಡಿಯೋ ಮಾಡೋದದು ನಿಂದು ಸರಿ ಅನ್ಸಲ್ಲ. ಯಾಕಂದ್ರೆ ನಿನಗೆ ಅದು ನಾ ಏನರ ಅಲ್ಲಿ ಮಿಸ್ಟೇಕ್ ನಾ ತಪ್ಪು ಏನ್ರ ಹೇಳಿದಂದ್ರೆ ನೀ ಅವಾಗ ಬಂದು ನನಗೆ ವಿಡಿಯೋ ಮಾಡಿ ನೀ ಬೈ ಏನು ಬೇಕಾದ್ ನಾ ನಿನ್ಗೆ ಬ್ಯಾಡ ಅನ್ನ. ಯಾಕಂದ್ರೆ ನೀ ಆ ವಿಡಿಯೋ ನೀ ಅರ್ಧ ನೋಡಿ ಬಂದು ನೀ ಇಲ್ಲಿ ವಿಡಿಯೋ ಮಾಡಿ ಯಾಕೆ ಬಾಯಿ ಬಂದಂಗೆ ಬೈಯೋದು ಚಲೋ ಅನ್ಸಲ್ಲ. ಯಾಕಂದ್ರೆ ನಮ್ಗೆ ಬೈಲಿಗೆ ಬರ್ತದೆ, ಆದ್ರೆ ನಾವು ಅದು ಬೈಯಲ್ಲ. ಯಾಕಂದ್ರೆ ನಮ್ಮ ಚಾನಲ್ ಫ್ಯಾಮಿಲಿ ಐತೆಲ್ಲ, ಹೆಣ್ಮಕ್ಳೆಲ್ಲ ನೋಡ್ತಾರೆ. ಅದ್ರ ಸಲಕ ನಾವು ಬಾಯಿಗೆ ಬಂದಂಗೆ ಬೈಯಲ್ಲ. ಯಾಕಂದ್ರೆ ನಾವು ಅದು ನಮ್ಗೆ ಸರಿಯಾಗಿ ಅನ್ಸಲ್ಲ. ಅದ್ರ ಸಲಕ ನೀ ಏನದು ವಿಡಿಯೋ ಮಾಡಿದಲ್ಲ, ನೀ ವಿಡಿಯೋ ಫುಲ್ ನೋಡಲ್ಲ, ವಿಡಿಯೋ ನೀ ಅರ್ಧನೇ ನೋಡಿ ಬಂದು ನೀ ಇಲ್ಲಿ ಬೈಲಿಕ್ಕೆ ಅದು ಏನು ಅದ್ರೊಳಗೆ ಏನು ಅರ್ಥ ಅದ? ಅದು ನೀ ವಿಡಿಯೋ ಫುಲ್ ನೋಡೋದಿತ್ತು, ನೀ ಅರ್ಧ ನೋಡಿ ಬಂದು ಮತ್ತು ನೀ ಅದ್ರೊಳಗೆ ಹಡ್ಸಿ ಮಗ ಗಿಡ್ಸಿ ಮಗ ಎಲ್ಲ ಮಾತಾಡಿದ್ವಿ. ಅದು ಎದಕ್ಕೆ ಮಾತಾಡೋದು? ಅವರು ಎಲ್ಲ ಬ್ಯಾಡ್ಸ್ ಕಮೆಂಟ್ ಅಷ್ಟೆಲ್ಲ ನನ್ನ ವಿಡಿಯೋದಾಗ ಏನಾದರೂ ಮಿಸ್ಟೇಕ್ ಇದ್ದಿತ್ತಂದ್ರೆ ಮತ್ತು 1300 ಜನ ಎದಕ್ಕೆ ಲೈಕ್ ಮಾಡ್ತೀರಿ ನನ್ನ ವಿಡಿಯೋಕ್ಕೆ? ಅವ್ರು ಯಾಕೆ ಇಷ್ಟಪಡ್ತಿದ್ರು? ಮತ್ತು ವಿಡಿಯೋ ಸರಿ ಇಲ್ಲಿ ಎಲ್ಲರೂ ಬೈತಿದ್ದಾರಲ್ಲ, ಯಾಕಂದ್ರೆ ವಿಡಿಯೋ ಅವ್ರು ಫುಲ್ ನೋಡ್ಯಾರ ಅಂದ್ರೆ ಅವ್ರು ಲೈಕ್ ಮಾಡ್ತಾರೆ ವಿಡಿಯೋಕ್ಕೆ. ನೀ ಬಂದು ಅರ್ಧ ವಿಡಿಯೋ ನೋಡಿ ಬಂದು ನನ್ನ ವಿಡಿಯೋ ತಳಗೆ ಬೈಯೋದಂದ್ರೆ ಸರಿ. ಯಾಕಂದ್ರೆ ನಾವು ಭೀ ಎಲ್ಲ ಮೀರಿದವ್ರು ಇದ್ದೆವು ಏನೋ. ವಿಡಿಯೋ ನೀ ಫುಲ್ ನೋಡು ಏನೋ, ನಿಂಗೆ ಅದ್ರೊಳಗೆ ಏನದ ಏನಿಲ್ಲ ಅಂದು ಎಲ್ಲ ಗೊತ್ತಾಗ್ತದೆ. ನೀ ಅರ್ಧ ವಿಡಿಯೋ ನೋಡಿ ಬಂದು ಇಲ್ಲಿ ವಿಡಿಯೋ ಮಾಡೋ ಇದು ಅನ್ಸಲ್ಲ. ಅರ್ಥ ಆಯ್ತು ನಿಂಗೆ ಹೇಳೋದು? ಮತ್ತು ಇದು ನೆಕ್ಸ್ಟ್ ಏನರ ನನ್ನ ಬದ್ದಲ್ದಾಗ ನೀ ಮತ್ತೊಂದು ವಿಡಿಯೋ ಗಿಡಿಯೋ ಹಾಕ್ದಿ ಮತ್ತು ನಿಂಗೆ ಸರಿಯಾಗಿ ಅನ್ಸಲ್ಲ ನೋಡು. ಇದು ನಿಂಗೆ ಕಡಕ್ ಲಾಸ್ಟ್ ವಾರ್ನಿಂಗ್ ನಿನಗೆ ಏನು. ಮತ್ತು ಬಂದು ಅದ್ರೊಳಗೆ ಬೈಲಿತ್ತಿದೆ, ಎದಕ್ಕೆ ಬೈಯೋದು? ನಿನಗೆ ವಿಡಿಯೋ ಇಷ್ಟ ಆಗಿಲ್ಲ ನೋಡಬೇಡ, ನಿನ್ಗೆ ಯಾರು ನೋಡಂದಾರ? ಹಾಂ, ನಾನು ಶಿವಪುತ್ರ ನನ್ನ ಅಭಿಮಾನಿ ಇದ್ದೇನೆ, ನಾ ಏನು ಅಭಿಮಾನಿ ಇಲ್ಲ ಅನ್ನಲ್ಲ. ಯಾಕಂದ್ರೆ ವಿಡಿಯೋ ಫುಲ್ ನೋಡು, ನಿನಗೆ ಅವಾಗ ಗೊತ್ತಾಗ್ತದ ಅದ್ರ ವಿಡಿಯೋದೊಳಗೆ ಏನದ ಅನ್ನೋದು. ಅಷ್ಟೇ ನೀ ಅರ್ಧ ಒಟ್ಟು ವಿಡಿಯೋ ನೋಡಿ ಬಂದು ಓಕೆ. ಮತ್ತು ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಾಗೆ ಫನಿ ವಿಡಿಯೋಗಳು ನಾನು ನಿಮ್ಗೆ ತೊಗೊಂಬರ್ತಿರ್ತೀನಿ. Okay, bye bye.